ಅಲ್ಲೋ ಮಿತ್ರ, ನೀ ಇದ್ದಂತವ ರೊಕ್ಕ ತರ್ತಾನಂತೇಳಿ ಈ ಮಾರವಾಡ ಅಂಗಡಿಯಾಗ ಕುಂದ್ರಿ ಸತ್ತ ಹೋದಿ. ಈ ಮಾರವಾಡ ಇದ್ದಂತವ ಏನ್ ಮಾಡ್ಕೋಬೇಕು ಮಿತ್ರ ನನ್ನ?
ಹಾ ಏನ್ ಮಾಡಿದ್ವ ಮಿತ್ರ?
ಈ ಕುಡಿ ಸಭಾದೊಳಗ ಬಾಳ ಅಂದ್ರ ಬಾಳ ಅಪಮಾನ ಮಾಡಿದ್ವು ಮಿತ್ರ ನನ್ನ.
ಗೆಳೆಯ, ನಿನ್ನ ಅಪಮಾನ ಆದ್ರೂ ಒಂದ, ನನ್ನ ಅಪಮಾನ ಆದ್ರೂ ಒಂದ. ಆ ಮಾರ್ವಾಡಿ ಸ್ವಲ್ಪ ವಿಚಾರ ಮಾಡ್ತಾನೆ, ನೀ ಸರ್ ನಿಂದ್ರ ಅಂತ ನಾವು
ಅಲ್ಲೋ ಮಿತ್ರ, ಅವ್ನ್ ಮಾರವಾಡಿ ಚಲ್ತ ವಿಚಾರ ಮಾಡೋ ಮಿತ್ರ ಅವನ.
ಆತ್ಮ.
ಆ ಯಾಕೋ ಶೆಡ್ಜಿ ಎಷ್ಟಾಯ್ತು ನಿನ್ನ ಲೆಕ್ಕ, ಯಾಕೋ ಶೆಡ್ಜಿ ಎಷ್ಟಾಯ್ತು ನಿನ್ನ ಲೆಕ್ಕ, ಕೊಡ್ತೇ ಬಂದರ್ ಬರ್ತೀಯೋ ಮಯ ಮೋಟ,
ಕೊಡ್ತವಂದ್ರ ಬರ್ತೀಯೋ ಮಯ ಮೂಟನ,
ಏ ಕೊಡ್ತೇ ಬಂದರ್ ಬರ್ತೀಯೋ ಮಯ ಮೋಟ.
ಕೊಡ್ತವಂದ್ರ ಬರ್ತೀಯೋ ಮಯ ಮೂಟನ,
ಮಾರ್ವಾಡ್ಯಾರ ವ್ಯಾಪಾರ ಮಾಡುದು ಕೆಟ್ಟ, ಮಾರ್ವಾಡ್ಯಾರ ವ್ಯಾಪಾರ ಮಾಡುದು ಕೆಟ್ಟ, ಕೈಯನಗಂಟ ಬಡ್ದೇವೋ ಇವರೆನಕ.
ಬರ್ತೇವೋ ಇವರನಕ,
ಏ ಕೈಯನಗಂಟ ಬಡದೇವೋ ಇವರೆನಕ.
ಬರ್ತೇವೋ ಇವರನಕ,
ಯಾಕೋ ಶೆಡ್ಜಿ ಎಷ್ಟೊತ್ತೋ ನಿನ್ನ ಲೆಕ್ಕ, ಯಾಕೋ ಶೆಡ್ಜಿ ಎಷ್ಟೊತ್ತೋ ನಿನ್ನ ಲೆಕ್ಕ, ತಗೋರಪ್ಪ ನಿನ್ನ ರೂಪಾಯಿ ರೊಕ್ಕ,
ತಗೋರಪ್ಪ ನಿಮ್ಮ ರೂಪಾಯಿ ರಕಾನ,
ಏ ತಗೋರಪ್ಪ ನಿನ್ನ ರೂಪಾಯಿ ರೊಕ್ಕ.
ತಗೋರಪ್ಪ ನಿಮ್ಮ ರೂಪಾಯಿ ರಕಾನ.
ಅಲ್ಲೋ ಮಾರ್ವಾಡಿ, ನಿನ್ ರೊಕ್ಕ ತಗೊಂಡ ನಾವೇನ್ ದೇಶ ಹೊಡೆದು ಹಾಕಿರ್ಕೆಲ್ಲ. ಇದು ಅಲ್ದ ಈ ಕೂಡಿ ಸಬ್ದಾಗ ನನ್ ಜೀವನದ ಗೆಳೆಯ ಬಾಳ್ನ ಬಾಳ ಅಪಮಾನ ಮಾಡಿ ಅಂತ ಮಾರ್ವಾಡಿ ಎಷ್ಟಾಗೈತೋ ನಿನ್ ಲೆಕ್ಕ?
ಅರೆ ಚಿಂಗಪ್ಪ, ಹತ್ತು ಸಾವಿರದ ಆರು ರೂಪಾಯಿ ಆಗಿದೆ ನೋಡು.
ತಗೋ ಮಾರ್ವಾಡಿ ನಿನ್ ರೊಕ್ಕ.
ಅರೆ ಚಿಂಗಪ್ಪ, ಮಾರ್ವಾಡಿ ಭೇದ ಬಡ್ದ ಅಂತ ಹೇಳಿ ನಮ್ಮ ಅಂಗಡಿ ಬರೋದು ಬಿಡಕ್ ಹೋಗ್ಬೇಡ್ರಿ. ಆಗಾಗ ಬಂದು ಇರ್ವಿ ವ್ಯಾಪಾರ ಮಾಡ್ಕೊಂಡ್ ಹೋಗ್ರಿ.
ಅಲ್ಲೋ ಮಾರ್ವಾಡಿ, ಈ ಬೈಲೊಂಗ್ಲ ಪೇಟ್ಯಾಗ ಯಾವ ಅರ್ಬಿ ಅಂಗಡಿ ಸಿಗ್ಲಿಲ್ಲ ಅಂದ್ರ ಮಾರ್ವಾಡಿ ನಿನ್ನ ಅಂಗಿ ನಿನ್ನ ಅಂಗಡಿಗೆ ಬರ್ತಾನ ನೋಡ.
ಅರೆ ಚಿಂಗಪ್ಪ, ಹೋಗಿ ಬರೋಂತ್ರ ರೀ.
ಹೋಯ್ ಬರ್ತೋ ಮಾರ್ವಾಡಿ.
ಕ್ರಿಸ್ತಂತ ಚಂದ ಚಂದ ಅರಿಬಿ ಕೊಡಿಸಿ ಅಂದ ಬಳಿಕ ನಿನಕಿಂತ ಚಂದ ಕಾಣ್ ಏನ್ ಮಾಡ್ಲು ಮಿತ್ರ?
ಗೆಳೆಯ, ನನಗಿಂತ ಚಂದ ನೀ ಕಾಣಕೈತ್ಯ, ನಿನಗಿಂತ ಚಂದ ನಾ ಕಾಣಕೈತ್ನೆ. ಗೆಳೆಯ, ಹೊತ್ತು ಹೋಗ್ಲಾಕ ಒಂದ್ ಆಟ ವಿಸ್ತಾರ್ತಿ ಅಂತಾನೆ.
ಅಲ್ಲೋ ಮಿತ್ರ, ನಾ ಏನ್ ಆಟದ ಏನು ಅಟೇನ್ ಶಾನೆ ಅಲ್ಲ, ನೀನೊಂದು ಹುಡುಕ್ತೀವಿ ಮಿತ್ರ.
ಗೆಳೆಯ, ಯಾವ್ದೊಂದು ಹಳಿ ಆಟ ಹುಡುಕ್ತೀವಿ ಅಂತ ನಾವು.
ಮಿತ್ರ ಹಿಂಗಂತಿಲ್ಲ, ಒಂದ್ ಆಟ ಚಂಡಾರ ಆಡ್ ನೀನು ಮಿತ್ರ.
ಹಾ ಅಲ್ಲೋ ಗೆಳೆಯ, ಚಂಡ ಬಂದ್ ಯಾರು ಆಡ್ತಾರ ಬರುತ್ತೆ.
ಯಾರು ಆಡ್ತಾರೋ ಮಿತ್ರ?
ಸಾಲಿ ಕಲಿ ಹುಡುಗರು ಆಡ್ತಾರ. ಈ ಆಟ ಬಂದ ನಾ ಬ್ಯಾಡ ಅಂತ ನೋಡ.
ಒಂದಾಟ ಚಿನ್ನಿ ಪನ್ನಿ ಆಡೋ ನೀನು ಮಿತ್ರ.
ಅಲ್ಲೋ ಗೆಳೆಯ, ಚಿನಿ ಪಣಿ ಬಂದ ಯಾರು ಆಡ್ತಾರ ಗೊತ್ತೈತಿ?
ಯಾರು ಆಡ್ತಾರೋ ಮಿತ್ರ?
ದನಕಾಯಿ ಹುಡುಗರು ಆಡ್ತಾರ.
ಹಾ,
ಈ ಆಟ ಬಂದ ಮೊದಲು ಬ್ಯಾಡ ಅಂತ ನೋಡ.
ಹಂಗಾರ ಒಂದಾಟ ಚಕ್ಕರ್ ಆಡ್ ನೀನು ಮಿತ್ರ.
ಅಲ್ಲೋ ಗೆಳೆಯ, ಚಕ್ಕ ಬಂದ್ ಯಾರು ಆಡ್ತಾರ ಗೊತ್ತೈತಿ?
ಯಾರು ಆಡ್ತಾರೋ ಮಿತ್ರ?
ಹದಿನಾರು ಮಾಳ ಸೀರೆ ಉಟ್ಟು ಹೆಣ್ಮಕ್ಳು ಆಡ್ತಾರ. ಈ ಆಟ ಮೊದಲ ನಾ ಬ್ಯಾಡ ಅಂತ ನೋಡ.
ಅಲ್ಲೋ ಮಿತ್ರ, ಈ ಮೂರು ಆಟದ ಹೊರ್ತ ನನಗೆ ಇನ್ಯಾವ ಆಟ ಗೊತ್ತಿಲ್ಲ, ನೀನ ಒಂದು ಆರಿಸ್ತೀವಿ ಮಿತ್ರ.
ಗೆಳೆಯ ಹೆಂಗಂದ್ಯಲ್ಲ, ಹೊತ್ತು ಹೋಗ್ಲಾಕ ಒಂದ್ ಆಟ ಪಗಡಿ ಆಡು ಅಂತ ನೋಡ.
ಅಲ್ಲೋ ಮಿತ್ರ, ಪಗಡಿ ಆಟ ಸುದ್ದಿ ಕೇಳಿದ್ರು ಮಿತ್ರನೇ.
ಏನು ಮಿತ್ರ?
ಹಿಂದಕ್ಕ ಪಂಚ ಪಾಂಡವರು ಪಗಡಿ ಆಟಕ್ಕಾಗಿ ತಮ್ಮ ರಾಜಭೂಮಿಯನ್ನು ಸೋತ, ಅದು ಅಲ್ದ ಮಡದಿಯಾದ ದ್ರೌಪದಿಯನ್ನು ಸೋತ ಹದ್ನಾಲ್ಕು ವರ್ಷ ವನವಾಸ ಹೋಗ್ಯಾನ ಮಿತ್ರ.
ಹಾ ಹಾ ಹಾ
ಈ ಆಟ ಆಡೋದು ಮರೇ ಬೇಡ ಅಂತ ನೋಡು ಮಿತ್ರನ.
ಗೆಳೆಯ, ಜಿದ್ದು ಬಂದ ಅವ್ರ ರಾಜಭೂಮಿನೂ ಸೋತಿರ್ಬೇಕ, ಹೆಂಡತಿ ಆದ ದ್ರೌಪದಿನೂ ಸೋತಿರ್ಬೇಕ.
ಹಾ
ಅಷ್ಟ ಅಲ್ದ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿರ್ಬೇಕ.
ಹಾ
ಜಿದ್ದು ಬಂದ್ ನನಗ ನಿನಗೆ ಯಾಕಂತ ನೋ ಗೆಳೆಯ, ಹೊತ್ತು ಹೋಗ್ಲಾಕ ಒಂದ್ ಆಟ ಪಗಡಿ ಆಡೋಣ ಅಂತ ನೋಡ.
ಅಲ್ಲೋ ಮಿತ್ರ, ಇದು ಅಲ್ದ ಬೇಲಂಗಲ್ ಊರಾಗ ಮೇಲ್ಮೇಲೆ ಸಂಖ್ಯೆ ಅಂತಂದ್ರ ಬಾಳ ತಂಟೆ ಕೊರ ಅಂತಾರೋ ಮಿತ್ರ. ನಿನ್ ನಿಂಬಲ್ಲಿ ಆಡಕ್ ನನ್ನ ಅಂಜಿಗೆ ಬರ್ತತೋ ಮಿತ್ರ.
ಅಲ್ಲೋ ಮಿತ್ರ, ತಂಟೆ ಮಾಡೋರ್ ಎಂಬ ತಂಟೆ ಮಾಡಿರ್ಬೇಕ.
ಹಾ,
ಆರ ನಿನ್ನಂತ ಜೀವನ ಗೆಳೆಯ ಮೇಲೆ ನಾ ತಂಟೆ ಮಾಡಲು ಗೆಳೆಯ, ಹೊತ್ತು ಹೋಗ್ಲಾಕ ಒಂದ್ ಆಟ ಪಗಡಿ ಆಡೋಣ ಅಂತ ನೋಡ.
ಹಂಗಾರ ಪಗಡಿ ಆಡ್ದ ವಿಸ್ತಾರ ಹೇಳಂತ ನಾವು ಮಿತ್ರ.
ಗೆಳೆಯ ಹೆಂಗಂದ್ಯಲ್ಲ ಹೇಳ್ತಾನ ಕೇಳ.
ಹಲೋ ಹಲೋ
ಅದೇನು ಹೇಳೋದ್ ನಾವು ಮಿತ್ರ.
ಆಡುನು ಬಾ ಮಿತ್ರ ಜೋಡಿಲಿ ಗೆಳೆಯರು, ಆಡುನು ಬಾ ಮಿತ್ರ ಜೋಡಿಲಿ ಗೆಳೆಯರು, ಹೂಡಿ ಹೂಡಿ ನಾವು ಪಗಡಿಯನ,
ಓಡಿ ಓಡಿ ನಾವು ಪಗಡಿಯನ,
ಏ ಹೂಡಿ ಹೂಡಿ ನಾವು ಪಗಡಿಯನ.
ಓಡಿ ಓಡಿ ನಾವು ಪಗಡಿಯನ.
ಹಾರಿಸಿ ಬಗಿಬೇಕು ಸವಯಗಳಿಬೇಕು, ಹಾರಿಸಿ ಬಗಿಬೇಕು ಸವಯಗಳಿಬೇಕು, ದಶ ಪಾವಿಗೆ ಕಾಯಿ ಕಡಿಬೇಕು, ಪಾವಿಗೆ ಕಾಯಿ ಕಡಿಬೇಕು, ದಶ ಪಾವಿಗೆ ಕಾಯಿ ಕಡಿಬೇಕು. ಹಸರು ಹಳದಿ ನಂದು,
ಇಲ್ಲೇ ತಂಟೆ ಬಂತ್ ನೋಡು ಗೆಳೆಯ.
ಯಾಕೋ ಗೆಳೆಯ?
ಹಸರು ಎಳೆದು ನಂದ, ಕರಿದು ಕಪ್ಪು ನಿಂದ.
ಹಾ.
ಹಸರು ಹಳದಿ ನಿಂದು ಕರಿದು ಕೆಂಪು ನಂದು, ಹಸರು ಹಳದಿ ನಿಂದು ಕರಿದು ಕೆಂಪು ನಂದು, ತರ ತರದ ಸಂಗಿ ಪಟ್ಟವನ, ಹಾ ಏ ತರ ತರದ ಸಂಗಿ ಪಟ್ಟವನ. ಆಡುನು ಬಾ ಮಿತ್ರ ಜೋಡಿಲಿ ಗೆಳೆಯರು, ಆಡುನು ಬಾ ಮಿತ್ರ ಜೋಡಿಲಿ ಗೆಳೆಯರು, ಹೂಡಿ ಹೂಡಿ ನಾವು ಪಗಡಿಯನ, ಹೂಡಿ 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 ನಾವು ಪಗಡಿಯನ.
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಅಲ್ಲೋ ಮಿತ್ರ, ನೀ ಏನ್ ಮಾತು ಏನ್ ತಿಳಿದು ಬಂದಲ್ಲ, ಅದೇನ್ ಚಂದ ಹೊಡೆದಳು ಮಿತ್ರ.
ಗೆಳೆಯ, ಹಾರಿಸಿ ಉಗಿಬೇಕು, ಸವಾಗಿ ಎಳಿಬೇಕು, ದಶಾಪ ಆಗುವ ಕಾಯಿ ಕಡಿಬೇಕು, ಹಸರ ಹೊಳೆದ ನಿಂದು ಕರಿದು ಕೆಂಪು ನಂದು.
ಹಾ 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 ಹಾ.
ಗೆಳೆಯ, ಹಾಸಂಗಿ ಪಟ್ನ ಹಾಸನ ಅಂತ ನಾವು.
ಅಲ್ಲೋ ಮಿತ್ರ, ಆಟದಂತಿ ಮುಸ್ಗಾರ ಅಂತ ತಿಳಂಗಾತು. ಆಸದ ಪಟ್ಟ ಆಸುವಂತ ಜಾಗ ಯಾವ್ದು ಮಿತ್ರ?
ಗೆಳೆಯ, ಇಲ್ಲೇ ನೋಡು ಪ್ಯಾಟ್ ಕುಡಿ ಚಿನ್ನದ ಕಟ್ಟಿಗೆ.
ಹೌದೋ ಮಿತ್ರ, ಅಲ್ಲಿ ಯಾರು ನಾಲ್ಕು ಮಂದಿ ಆಡೋಕರು ಬರ್ತಾರೋ, ನಾಲ್ಕು ಮಂದಿ ನೋಡೋಕರು ಬರ್ತಾರ ಮಿತ್ರ. ಅಲ್ಲಿ ಹೋಗಿ ನಡುವ ಮಿತ್ರ.
ಗೆಳೆಯ, ಹೋಗು ನೋಡಿ ಹಂಗಾರ.
ಆ ಆ ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಈರಣ್ಣನ ಮನೆ ಗುರ್ತನ ಮಾಡಿಲ್ಲ. ಹಾ ಏ ಈರಣ್ಣನ ಮನೆ ಗುರ್ತನ ಮಾಡಿಲ್ಲ. ಕೇಳಬೇಕಂದ್ರ ಓಣ್ಯಾಗ ಯಾರ್ಯಾರಿಲ್ಲ, ಕೇಳಬೇಕಂದ್ರ ಓಣ್ಯಾಗ ಯಾರ್ಯಾರಿಲ್ಲ, ಲಗಳರ ಮನೆ ಗುರ್ತನ ಮಾಡಿಲ್ಲ. ಲಗಳರ ಹಾ ಏ ಲಗಳರ ಮನೆ ಗುರ್ತನ ಮಾಡಿಲ್ಲ. ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಈರಣ್ಣನ ಮನೆ ಗುರ್ತ ನಮಗಿಲ್ಲ. ಈರಣ್ಣ ಏ ಈರಣ್ಣನ ಮನೆ ಗುರ್ತ ನಮಗಿಲ್ಲ.
ಓ ಒತ್ರ ಮಾಡಿ ಪತ್ರ ಹಾಕತಣ್ಣಿ. ಇಲ್ಲ ಗಳಾರ ಇರಪ್ ಸಕ್ಕರ್ ಮಣಿ ಅಂತ ನಾನು ನೋಡಿಲ್ಲ. ಇಲ್ಲಿ ಯಾರೋ ಒಬ್ಬನ ಬರ್ತಾನ, ಅವನಾರ ಕೇಳಿ ವಿಚಾರ ಮಾಡ್ತಾನ ತಡಿ. ಏನ ಈ ಕಡೆ ಬಲವಂತನಾಗು.
ಯಾರು ಪೋಸ್ಟ್ಮನ್ ಸಾಹೇಬ್ರೇನ್ರಿ?
ಹಾ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ ಸಾಹೇಬ್ರ. ಯಾಕ್ರಿ ಸಾಹೇಬ್ರ
ಇಲ್ಲ ಗೆಳೆಯರ್ ಇರಪ್ ಸಕ್ಕರ್ ಮಣಿ ಎಲ್ಲಿ ಐತ್ರಿ?
ಈರಪ್ಪ ಸಾವ್ಕಾರ ಮನಿ ಬೇಕಾಗಿತ್ತು ನಿಮಗ?
ಹಾ ರೀ,
ಸಾಹೇಬ್ರ ಹಿಂಗ ನೆಟ್ಗ ಹೋಗ್ರಿ, ಅಲ್ಲಿ ಗೋಡೆ ಬಾಗ್ಲೈತಿ ಅದಾವ್ರ ಮನಿ ನೋಡ್ರಿ.
ಹಾ ರೀ. ಅಲ್ಲೋ ಪ್ಯಾಲಿ, ನಡ್ಕಿಂದ್ರ ಮೂರ್ ಮೊಳ ಎತ್ತರ ಇಲ್ಲ, ಗಾಡ್ಯಾಗ ಬಾರ ನಿಮ್ಮ ಅಪ್ಪನ ತಲೆ ಮೇಲೆ ಇರ್ತತನ.
ಹೌದು ಅಲ್ಲ ಮರ ಕರೆದು ಬೈಯಾಕೈತಿ ಅಲ್ಲಿ, ನಾ ಏನು ತೋರ್ಸೋಲ್ಲ, ನೀನ ನೋಡ್ಕೊಂತ ಹೋಗಿ ಮರ.
ಏ ಇಲ್ ಬರ್ರಿ, ಇಲ್ ಬರ್ರಿ.
ಅಲ್ರಿ ಸಾಹೇಬ್ರ, ನಾವೆಲ್ಲ ತೋರಿಸ್ತೇವ್ ಕರೆ, ಮತ್ತೆ ನಮಗೇನು ಕೊಡವ್ರು ನೀವು?
ಈರಪ್ ಸಕ್ಕರ್ ಏನ್ ಕೊಡ್ತಾರಲ್ಲ ಅದ್ರಾಗ ಅರ್ಧ ಕೊಡ್ತಾನಲ್ರಿ.
ಕೊಡ್ತಾರಲ್ಲ, ಯಾಕೋ ನಾನು ಕಣ್ಣಾಗ ದೋ ನಂಬರ್ ಕಾಣತ್ತೀನಿ ನೋಡ್ನಿ.
ಹಾ ರೀ, ಇಲ್ರಿ.
ಹಾಂ ಕೊಡ್ತಾರಲ್ಲ ಸಾಹೇಬ್ರ, ಹಿಂಗ ನೆಟ್ಗ ಹೋಗ್ಬೇಕ್ರಿ, ಬಲಕ್ಕೆ ಹೊಳಬೇಕ್ರಿ.
ಹಾ ರೀ, ಹಾ ರೀ, ಹಾ ರೀ, ಹಾ ರೀ,
ಅಲ್ಲೊಂದು ಗಚ್ಚಿನ ಕಟ್ಟಿ ಬೇವಿನ ಮರ ಐತ್ರಿ, ಅದ್ರ ಕೆಳಗಿದ್ದೈತೆ ಇರಪ್ಪ ಸಾವ್ಕಾರ ಮನಿ ನೋಡ್ರಿ.
ಹಾ ರೀ, ಹಾ ರೀ.
ಹೋಗ್ತಾರಲ್ಲ, ಹೋಗಿ ಬರ್ರಿ.
ಹೋಕಣವ್ರಿ. ಇರಪ್ ಸಕ್ಕರ, ಇರಪ್ ಸಕ್ಕರ,
ಯಾರವರು ಬಂದವರು?
ನಾವು ಬರ್ರಿ.
ನಮಸ್ಕಾರ ರೀ ಸರ.
ನಮಸ್ಕಾರ ರೀ.
ಸರ, ಈ ಕಡೆ ಬಂದಿದ್ದ ಕಾರಣ ಏನು ಸರ?
ನಿಮ್ಮ ಪತ್ರ ಬಂದೈತ್ರಿ.
ಕೊಡ್ರಿ, ಕೊಟ್ಟು ಬಿಡಲ್ಲ.
ಹಂಗ ಕೊಡಕ್ ಬೋಲ್ರಿ ಅದನ್ನು ರೀ.
ಯಾಕ್ರಿ ಸರ?
ಅದಕ್ಕೂ ಚಾರ್ಜ್ ಐತ್ರಿ.
ಎಟ್ರಿ?
ಒಂದ್ ಸಾವಿರ ರೂಪಾಯಿ ರೀ.
ನಿಮಗೇನು ಪಗಾರ ಐತಿಲ್ರಿ ಸರ?
ನಮಗೂ ಹೆಂಡ್ರು ಮಕ್ಕಳು ಹೊಟ್ಟೆ ಕೂಳತ್ತು ಐತ್ರಿ.
ಹಂಗಾರ ಕೊಟ್ಬಿಡ್ರಿ ಸರ.
ತೋರಿ. ಓಹೋ, ಈರಪ್ಪ ಸಾಕಾರ ಅಂತ್ರಿ ಒಂದ್ ಸಾವಿರ ರೂಪಾಯಿ ಕೊಟ್ಟಂಗಾತು, ನೂರು ರೂಪಾಯಿ ಸೆರೆ ಕುಡಿಯಾಕಾತು, ಎರಡ್ ನೂರು ರೂಪಾಯಿ ಮಣಿ ತೋರಿಸ್ದಂಗಾತು, ಉಳ್ದೇವಲ್ಲ ಓಶಿ ಎರಡು ಮಣಿ ಕಿಲೋ ನೋಡಿ. ಏಹೋ
ಓಹೋ, ಘಟ್ಟದಿಂದ ಪತ್ರವನ್ನು ಬಂದಿರಬಹುದು. ಪತ್ರವನ್ನು ಬಿಚ್ಚಿ ಓದಿ ನೋಡಿದರೆ ಪತ್ರವನ್ನು ಬಿಚ್ಚಿ ಓದಿ ನೋಡಿದರೆ ಮುತ್ತು ಮಾಣಿಕ್ಯದ ವ್ಯಾಪಾರ ಬಹಳ ತೇಜ ನಡೆದಿರುವುದು. ನನ್ನ ಮಿತ್ರನಾದ ಬಳ್ಳಾರಿ ಸಾಹುಕಾರ ನನಗಾಗಿ ಪತ್ರವನ್ನು ಕಳಿಸಿರ್ತಾನೆ.
ಹಲೋ.
ನಾನಾದರೂ ನನ್ನ ಮಡದಿ ಗಂಗಾಗೆ ಹೇಳಿ ಈಗಲೇ ವ್ಯಾಪಾರಕ್ಕೆ ಹೋಗುವೆ.
ಆ ಏನ್ ಮಾಡ್ತಿ ಮಾಡದಿ ಮನಿಯಾಗ ಕೆಲಸತಿ ಬಾ ಹೊರಗ. ಏನ್ ಮಾ ಏನ್ ಮಾಡ್ತಿ ಮಾಡದಿ ಮನಿಯಾಗ ಕೆಲಸತಿ ಬಾ ಹೊರಗ. ಬಳ್ಳಾರಿ ಸೌಕಾರ ಕೆಳವ್ಯಾನು ಪತ್ತರ, ಬಳ್ಳಾರಿ ಸೌಕಾರ ಕೆಳವ್ಯಾನು ಪತ್ತರ. ಏನ್ ಮಾಡ್ತಿ ಮಾಡದಿ ಮನಿಯಾಗ ಕೆಲಸತಿ ಬಾ ಹೊರಗ. ಏನ್
ಏನೇ ಗಂಗಾ, ಏನ್ ಮಾಡ್ತಿ ಮನೆಯೊಳಗ? ಇತ್ತ ಕಡೆ ಬರಂತಳಾಗು,
ಪ್ರಯೋಜನ ಕೇಳ್ರಿ.
ಹೇಳುವಂತಳಾಗು.
ಆ ಕರಸೀದೆ ಹರುಷಾದಿಂದಲೇ
ಕರಸಿದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸ ಜಾತಾಳು ನಯನ.
ಕರಸೀದೆ ಕಾರುಣೇನು ಕಾಂತ ಹರುಷಾದಿಂದಲೇ ಕರೆ
ಕರಸಿದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ನಿಮಗೆ ಮುಗಿವೆ. ಪ್ರಿಯಾ ಕೇಳ್ರಿ.
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಪ್ರಿಯನ ನಿಮಗೆ ಕೈಯ. ಪ್ರಿಯಾ ಹೇಳ್ತೀನಿ ಕೇಳ್ರಿ.
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಎಳೆ ಬಾಲಿಯೋಳ ಸುಳ ದಾಡುದ.
ಎಳೆ ಬಾಲೆಯೋಳ
ಪ್ರಿಯಾ ಕೇಳ್ತಾಗ್ರಿ.
ಹೇಳುವಂತಳಗು.
ಸುಳೆ ದಾಡುತ್ತಾಯೆ,
ಎಳೆ ಬಾಲಿಯೋಳ ಸುಳ ದಾಡುದ
ಎಳೆ ಬಾಲೆಯೋಳ ಸುಳೆ ದಾಡುತ್ತಾಯೆ,
ಕರಸಿದ ಕಾರು ನೀನು ಕಾಂತ ಹರುಷದಿಂದಲೇ ಕರಸ.
ಕರಸಿದ ಕಾರುಣೇನು ಕಾತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಹಲೋ.
ಹೇಳಿ ಪ್ರಿಯಾ.
ಹಾ ಹಾ ಹಾ
ಪ್ರಿಯಾ, ಈ ಸಭೆಯಲ್ಲಿ ಪ್ರಿಯಾ ನನ್ನನ್ನು ಕರೆಸಿದ ಕಾರಣವೇನು? ಚಂದವಾಗಿ ಹೇಳುವಂತರಾಗ್ರಿ.
ಏನೇ ಗಂಗಾ, ಮುಂದಾದ್ರೂ ಹೇಳ್ತಾನೆ ಕೇಳುವಂತಳಗು.
ಪ್ರಿಯಾ ಚಂದವಾಗಿ ಹೇಳುವಂತರಾಗ್ರಿ.
ಆ ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡುವುದೇನ, ಹೋಗ್ತೇನ ವ್ಯಾಪಾರಕ ಕೆಳಗಂಗಾ ನೀನ. ಬುತ್ತಿ ಹೋಗ್ತೇನ ವ್ಯಾಪಾರಕ ಕೆಳಗಂಗಾ ನೀನ.
ಹಾ ಪ್ರಿಯ ಹೇಳುವಂತರಾಗ್ರಿ.
ಬಳ್ಳಾರಿ ಸೌಕರ ಕೆಳವ್ಯಾನೋ ಪತ್ತರ, ಬಳ್ಳಾರಿ ಸೌಕರ ಕೆಳವ್ಯಾನೋ ಪತ್ತರ, ಕೆಟ್ಟ ಗಂಗಾ ನೀನ ತಡ ಮಾಡುವುದೇನ, ಹೋಗ್ತೇನ ವ್ಯಾಪಾರಕ್ಕ ಕೆಳಗಂಗ ನೀನ. ಹೇ ಹೋಗ್ತೇನ ವ್ಯಾಪಾರಕ್ಕ ಕೆಳಗಂಗ ನೀನ. ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ,
ಪ್ರಿಯ ಹೇಳುದ್ರಾಗ್ರಿ.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ಏ ಹೇಳ್ತಾನೆ ಕೇಳುವಂತಳಗು.
ಕೆಟ್ಟ ಗಂಗಾ ನೀನ ತಡ ಮಾಡುವುದೇನ, ಹೋಗ್ತೇನ ವ್ಯಾಪಾರಕ್ಕ ಕೆಳಗಂಗ ನೀನ. ಹೇ ಹೋಗ್ತೇನ ವ್ಯಾಪಾರಕ್ಕ ಕೆಳಗಂಗ ನೀನ.
ಏನೇ ಗಂಗಾ,
ಹಾ,
ಘಟ್ಟದಿಂದ ಪತ್ರವನ್ನು ಬಂದಿರುವುದು.
ಏನಿ ಪ್ರಿಯಾ, ಪತ್ರ ಏನಂತ ಬಂದಿರಬಹುದ್ರಿ?
ಮುತ್ತು ಮಾಣಿಕ್ಯದ ವ್ಯಾಪಾರ ಬಹಳ ತೇಜ ನಡೆದಿರುವುದು.
ಹಾ ಹಾ, ಹೌದ್ರಿ.
ನನ್ನ ಮಿತ್ರನಾದ ಬಳ್ಳಾರಿ ಸಾಹುಕಾರ ನನಗಾಗಿ ಪತ್ರವನ್ನು ಕಳಿಸಿರ್ತಾನೆ.
ಹಾ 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 ಹಾ
ನಾನಾದರೂ ಕೂಡಲೇ ವ್ಯಾಪಾರಕ್ಕೆ ಹೋಗುತ್ತೇನೆ.
ಹಾ ಹಾ.
ಬೇಗನೆ ಬುತ್ತಿಗಂಟ ಕಟ್ಟಿಕೊಡುವಂತಳಗು.
ಏನಿ ಪ್ರಿಯಾ, ಬಳ್ಳಾರಿಯಿಂದ ಪ್ರಿಯಾ ನಿಮಗಾದ್ರೂ ಪತ್ರ ಬಂದಿದೆ.
ಹಾ ಹಾ
ಇನ್ನು ಮುಂದೆ ಪ್ರಿಯಾ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗ್ಬೇಕು ಅಂತೀರಲ್ಲ ಪ್ರಿಯಾ, ಹಾಗಾದ್ರೆ ಹೇಳೋದನ್ನೇ ಕೇಳ್ರಿ.
ಹಾ ಹೇಳುವಂತಳವು, ಚೆನ್ನಾಗಿ ಹೇಳುವಂತಳಗು.